ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ನಾನು ನಿಮ್ಮ ಅಶ್ವಿನಿ ಡಿ ವಿ. ನಾನಿವತ್ತು ಹಲಸಿನಕಾಯಿನ ಯಾವ ರೀತಿ ಹೆಚ್ಚೋದು ತುಂಬ ಈಸಿಯಾಗಿ ಅಂತ, ಕೈಗೆ ಅಂಟ್ಲಾರ್ದಂಗೆ ಮತ್ತು ತುಂಬ ಸುಲಭವಾಗಿ ನೀವು ಮನೇಲಿ ಹಲಸಿನಕಾಯಿನ ಹೆಚ್ಕೊಳ್ಬೋದು. ನಂತರ ಇದಕ್ಕೆ ಬೇಕಾಗಿರೋದು ಅಂದರೆ ಅಡುಗೆ ಎಣ್ಣೆ ಮತ್ತು ಒಂದು ಚಾಕು. ಇವಾಗ ನಾನು ಎರಡೂ ಕೈಗೂ ಕೂಡ ಅಡುಗೆ ಎಣ್ಣೆನ ಈ ರೀತಿಯಾಗಿ ಸವರ್ಕೊಳ್ತಾ ಇದ್ದೀನಿ. ನೀವು ಅಡುಗೆ ಎಣ್ಣೆ ಎಷ್ಟು ಚೆನ್ನಾಗಿ ಹಚ್ಕೊಳ್ತಿರೋ ಕೈಗೆ ಹಲಸಿನ ಹಣ್ಣು ಹಣ್ಣಿನ ಅಂಟು ಕೈಗೆ ಹತ್ತಲ್ಲ.
ಅದೇ ರೀತಿಯಾಗಿ ನಾವು ಚಾಕುವು ಕೂಡ ಅಡುಗೆ ಎಣ್ಣೆನ ಸವರ್ಕೊಳ್ಬೇಕಾಗುತ್ತೆ. ಇವಾಗ ಹಲಸಿನ ಹಣ್ಣಿನ ತುದಿನ ಈ ರೀತಿಯಾಗಿ ಹೆಚ್ಚಿ ತಕ್ಕೊಳ್ಬೇಕಾಗುತ್ತೆ. ಇದು ಸ್ವಲ್ಪ ತುಂಬಾ ಹಣ್ಣಾಗಿದೆ, ಹಾಗಾಗಿ ನಿಮಗೆ ಈ ರೀತಿಯಾಗಿ ಕೆಟ್ಟಿರೋ ರೀತಿಲಿ ಕಾಣ್ತಾ ಇದೆ. ಅದೇ ರೀತಿಯಾಗಿ ನಾನು ಮಧ್ಯಭಾಗದಲ್ಲಿ ಎರಡು ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಭಾಗವಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಮಧ್ಯಭಾಗದಲ್ಲಿ ಕಟ್ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಸವರ್ಕೊಂಡು ನಡುವಿನ ಭಾಗ ಕೂಡ ಈ ರೀತಿಯಾಗಿ ಚಾಕುವಿನ ಸಹಾಯದಿಂದ ಚೆನ್ನಾಗಿ ಹೆಚ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಎರಡು ಬ ಎರಡು ಪೀಸ್ ಆಗೋ ರೀತಿಲಿ ನಾವು ಹಲಸಿನಕಾಯನ್ನು ಹೆಚ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ, ತುಂಬಾ ಸ್ವೀಟಾಗಿತ್ತು. ಈ ರೀತಿಯಾಗಿ ಹೆಚ್ಚಿಬಿಟ್ಟು ಇದನ್ನು ಮತ್ತೆ ಎರಡು ಪೀಸ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಪೀಸಲ್ಲಿ ಮತ್ತೆ ಎರಡು ಭಾಗವನ್ನು ಮಾಡ್ಕೊಳ್ಬೇಕು. ಮಧ್ಯಭಾಗಕ್ಕೆ ಈ ರೀತಿಯಾಗಿ ಕಟ್ ಮಾಡಿಕೊಂಡು ನಾನಿವಾಗ ಮತ್ತೆರಡು ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟಾರೆ ನಾವು ಒಂದು ಹಣ್ಣಿನಲ್ಲಿ ನಾಲ್ಕು ಭಾಗವಾಗಿ ಮಾಡಿಕೊಂಡ್ರೆ ನಮಗೆ ಹಲಸಿನ ತೊಳೆ ತೆಗಿಲಿಕ್ಕೆ ತುಂಬ ಈಸಿ ಆಗುತ್ತೆ. ಅದೇ ರೀತಿಯಾಗಿ ಮಧ್ಯಭಾಗದಲ್ಲಿರುವಂತಹ ವೇಸ್ಟನ್ನು ನಾವು ಕಟ್ ಮಾಡಿ ತೆಕ್ಕೊಳ್ಬೇಕಾಗುತ್ತೆ. ನಂತರ ಈ ರೀತಿಯಾಗಿ ನಾವು ಹಲಸಿನ ತೊಳೆನ ಈ ರೀತಿಯಾಗಿ ಅದನ್ನು ಉಲ್ಟಾ ಮಾಡಿದರೆ ನಮಗೆ ಹಲಸಿನ ತೊಳೆ ಈಸಿಯಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ಒಂದೊಂದಾಗಿ ಹಲಸಿನ ತೊಳೆನ ನಾವು ಈ ರೀತಿಯಾಗಿ ತಕ್ಕೊಂಡು ಅದರಲ್ಲಿರುವಂತಹ ಸಣ್ಣ ಸಣ್ಣ ಎಳೆಗಳನ್ನು ಕೂಡ ಬಿಡಿಸಿ ಇಟ್ಕೊಳ್ಬೇಕಾಗುತ್ತೆ. ಇದೇ ರೀತಿಯಾಗಿ ನಾವು ಒಂದೊಂದಾಗಿ ಹಲಸಿನ ತೊಳೆಗಳನ್ನು ಇದೇ ರೀತಿಯಾಗಿ ಬಿಡಿಸಿಟ್ಕೊಳ್ಬೇಕಾಗುತ್ತೆ. ನಿಮಗೆ ಹಲಸಿನ ಹಣ್ಣಿನ ಅಂಟು ಕೈಗೆ ಅಂಟುತ್ತೆಪ್ಪ ಅಂದರೆ ಸ್ವಲ್ಪ ಎಣ್ಣೆ ಕೂಡ ಇನ್ನೂ ಸ್ವಲ್ಪ ಎಣ್ಣೆನ ಸವರ್ಕೊಳ್ಬೇಕಾಗುತ್ತೆ. ನೀವು ಎಣ್ ಎಣ್ಣೆನ ಎಷ್ಟು ಚೆನ್ನಾಗಿ ಕೈಗೆ ಹಚ್ಕೊಳ್ತೀರೋ ಹೆ ಅಂಟು ಕೂಡ ಅಂಟೋದಿಲ್ಲ. ಹಾಗಾಗಿ ಇದಕ್ಕೆ ನಾವು ಮೇಯ್ನಾಗಿ ಬಳಸಬೇಕಾಗಿರೋದೇ ಅಡುಗೆ ಎಣ್ಣೆ, ಮತ್ತು ಯಾವುದೇ ಟ್ರಿಕ್ಸ್ ಕೂಡ ಇಲ್ಲ. ಇದನ್ನು ನಾವು ಪರ್ಫೆಕ್ಟಾಗಿ ಮಾಡಿದರೆ ನಾವು ಹಲಸಿನ ತೊಳೆನ ತುಂಬ ಸುಲಭವಾಗಿ ಬಿಡಿಸ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ವರ್ಷದಲ್ಲಿ ಒಂದು ಸಾರಿ ಆದರೂ ಹಲಸಿನ ಹಣ್ಣನ್ನು ತಿನ್ನಬೇಕಂತೆ ಹಾಗಂತ ಹಿರಿಯರು ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ಯಾವ ಸೀಸನ್ನಲ್ಲಿ ಯಾವ ಹಣ್ಣು ಸಿಗುತ್ತೋ ಎಲ್ಲ ಹಣ್ಣನ್ನು ಟೇಸ್ಟ್ ಮಾಡಿದರೆ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ನಾನು ಹಲಸಿನ ಹಣ್ಣನ್ನು ಕೂಡ ತುಂಬ ಸುಲಭವಾಗಿ ಎಷ್ಟು ಚೆನ್ನಾಗಿ ಬಿಡಿಸಿಟ್ಟಿದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಾ. ಹಲಸಿನ ಹಣ್ಣಿಂದ ತುಂಬ ಅಡುಗೆಗಳನ್ನು ಕೂಡ ಮಾಡ್ಬೋದು. ಅದೇ ರೀತಿಯಾಗಿ ಹಾಗೆ ತೊಳೆಗಳನ್ನು ಕೂಡ ತಿನ್ಬೋದು. ತುಂಬಾ ಟೇಸ್ಟಿಯಾಗಿತ್ತು, ಸಕ್ಕರೆಗಿಂತನೂ ತುಂಬ ಸ್ವೀಟಾಗಿರುತ್ತೆ. ಹಲಸಿನ ಹಣ್ಣಲ್ಲೇ ಬೇರೆ ಬೇರೆ ಥರದಂತಹ ಹಣ್ಣುಗಳನ್ನು ನಾವು ನೋಡ್ತೀವಿ. ಅದೇ ರೀತಿಯಾಗಿ ಒಂದೊಂದು ಸ್ವೀಟ್ ಆಗಿರುತ್ತೆ, ಒಂದೊಂದು ಕೊಬ್ಬರಿ ರುಚಿ ಅಂತ ಇರುತ್ತೆ, ಇನ್ನೂ ಬೇರೆ ಥರದಂತಹ ಹಣ್ಣುಗಳು ಇರುತ್ತೆ. ಅದರಲ್ಲಿ ಈ ಸ್ವೀಟ್ ಆಗಿರುವಂತಹ ಹಲಸಿನ ಹಣ್ಣು ತಿನ್ನೋದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಹಲಸಿನ ಹಣ್ಣನ್ನು ತಂದರೆ ಇದೇ ರೀತಿಯಾಗಿ ತುಂಬ ಸಿಂಪಲ್ಲಾಗಿ ಬಿಡಿಸ್ಕೊಳ್ಳಬಹುದು. ಕೇವಲ ಎರಡೇ ವಸ್ತುಗಳಿಂದ ನಾವು ತುಂಬ ಸುಲಭವಾಗಿ ಹಲಸಿನ ಹಣ್ಣನ್ನು ಹೆಚ್ಚಿ ತೊಳೆಗಳನ್ನು ತಿನ್ಬೋದು. ಹಲಸಿನ ಮರ ಇದ್ದರೂ ಅಥವಾ ಹಲಸಿನ ಹಣ್ಣು ತಂದರೂ ಕೂಡ ಹೆಚ್ಚಕ್ಕೆ ಬರದೇ ಇದ್ದರೆ ಏನು ಪ್ರಯೋಜನ? ಅದೇ ರೀತಿಯಾಗಿ ನೀವು ತುಂಬ ಸುಲಭವಾಗಿ ಮತ್ತು ಈ ವಿಡಿಯೋ ನೋಡಿಕೊಂಡು ನೀವು ಹಲಸಿನ ಹಣ್ಣನ್ನು ಈಸಿಯಾಗಿ ಹೆಚ್ಚಬೋದು. ಈ ಹಲಸಿನ ಹಣ್ಣು ಹೆಚ್ಚೋ ವಿಧಾನ ನಿಮಗೂ ಕೂಡ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಅದೇ ರೀತಿಯಾಗಿ ಹಲಸಿನ ಹಣ್ಣಿಂದ ಜಾಮು ಅಥವಾ ಡಿಫ್ರೆಂಟಾಗಿ ನೀವು ಅಡುಗೆನ ಮಾಡ್ಕೊಳ್ಬೋದು. ಅದೇ ಅದೇ ರೀತಿಯಾಗಿ ಹಲಸಿನ ಬೀಜದಿಂದ ನೀವು ಪಲ್ಯ ಮಾಡ್ಕೊಳ್ಬೋದು, ಸಾಂಬಾರು ಮಾಡ್ಕೊಳ್ಬೋದು, ಅಥವಾ ಹಲಸಿನ ಬೀಜನ ಸುಟ್ಕೊಂಡು ಕೂಡ ತಿನ್ಬೋದು. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ಡಿಫ್ರೆಂಟಾಗೂ ನೀವು ಅಡುಗೆನ ಮಾಡ್ಕೊಳ್ಬೋದು, ಆಗ ಕೂಡ ತಿನ್ಬೋದು. ಹೀಗೆ ಮತ್ತಷ್ಟು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.